ಶಿರೂರು ಸಂತ್ರಸ್ತರ ನ್ಯಾಯಕ್ಕಾಗಿ ಎನ್ಎಚ್ಎಐ ಮತ್ತು ಐಆರ್ಬಿ ಅಧಿಕಾರಿಗಳನ್ನು ಬಂಧಿಸುವಂತೆ ಆಗ್ರಹಿಸಿ ಪ್ರಣವಾನಂದ ಸ್ವಾಮೀಜಿ ನೇತೃತ್ವದಲ್ಲಿ ನಾಮಧಾರಿ, ಈಡಿಗ, ಹಾಲಕ್ಕಿ ಸಮಾಜದ ಕುಲ ಬಾಂಧವರಿಂದ ವಿವಿಧ ಜನಪರ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಹೊನ್ನಾವರದಲ್ಲಿ ಎನ್ಎಚ್ಎಐ ಕಚೇರಿಗೆ ಮುತ್ತಿಗೆ ಹಾಕುವ ಬೃಹತ್ ಪ್ರತಿಭಟನೆ ನಡೆಯಿತು. ಪಟ್ಟಣದ ಶರಾವತಿ ವೃತ್ತದಿಂದ ಬೃಹತ್ ಪ್ರತಿಭಟನೆ ಆರಂಭವಾಗಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೂಲಕ ಪಟ್ಟಣದ ಮಾಸ್ತಿಕಟ್ಟೆ ರಸ್ತೆ ಮೂಲಕ ಪ್ರತಿಭಟನಾ ಮೆರವಣಿಗೆ ಸಾಗಿತು. ಈ ವೇಳೆ ಪ್ರತಿಭಟನಾ ನಿರತರನ್ನು ಪೊಲೀಸರು ಬ್ಯಾರಿಕೇಡ್ ಹಾಕುವ ಮೂಲಕ ತಡೆದರು. ಈ ಸಂದರ್ಭದಲ್ಲಿ ಪ್ರತಿಭಟನಾ ನಿರತರು ಮತ್ತು ಪೊಲೀಸರ ಮಧ್ಯೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು. ಎನ್ಎಚ್ಎಐ ಕಚೇರಿಗೆ ಮುತ್ತಿಗೆ ಹಾಕಲು ಬ್ಯಾರಿಕೇಡ್ ತೆರವುಗೊಳಿಸುವಂತೆ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಆದರೂ ಜನಾಕ್ರೋಶಕ್ಕೆ ಮಣಿಯದ ಪೊಲೀಸರು ಮುಂದುವರಿಯಲು ಅವಕಾಶ ನೀಡಿಲ್ಲ. ಪ್ರತಿಭಟನಾ ನಿರತರ ಮನವಿ ಆಲಿಸಲು ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ರವಿರಾಜ್ ದೀಕ್ಷಿತ್ ಮನವಿ ಸ್ವೀಕರಿಸಿದರು. ಮನವಿಯಲ್ಲಿ ಐದು ಬೇಡಿಕೆಗಳನ್ನು ತಿಳಿಸಿದ್ದು, ಮರಣ ಹೊಂದಿರುವವರ ಪ್ರತಿ ಕುಟುಂಬಗಳಿಗೆ ಎನ್ಎಚ್ಎಐ ಹಾಗೂ ಐಆರ್ಬಿ ಸಂಸ್ಥೆಗಳಿಂದ ಒಂದು ಕೋಟಿ ರೂಪಾಯಿ ಪರಿಹಾರ ಕೂಡಲೇ ನೀಡುವುದು, ಮರಣ ಹೊಂದಿದವರ ಪ್ರತಿ ಕುಟುಂಬದ ಒಬ್ಬ ಸದಸ್ಯರಿಗೆ ಎನ್ಎಚ್ಎಐ ಹಾಗೂ ಐಆರ್ಬಿ ಕಂಪನಿಯಲ್ಲಿ ನೌಕರಿ ಒದಗಿಸುವುದು, ಕುಂದಾಪುರದಿಂದ ಗೋವಾ ಗಡಿ ಭಾಗದವರೆಗೆ ಈ ರಸ್ತೆ ಕಾಮಗಾರಿಯಲ್ಲಿ ಕರ್ತವ್ಯ ಲೋಪ ಮಾಡಿದ, ಸರ್ಕಾರಿ ಹಣ ದುರುಪಯೋಗ ಮಾಡಿದ ಎನ್ಎಚ್ಎಐ ಅಧಿಕಾರಿಗಳನ್ನು ಕೂಡಲೇ ಇಲಾಖೆಯಿಂದ ಅಮಾನತುಗೊಳಿಸಿ ಕಠಿಣ ಕಾನೂನು ಕ್ರಮಕ್ಕೆ ಒಳಪಡಿಸುವುದು, ಪ್ರಾಜೆಕ್ಟ್ನ ಡೈರೆಕ್ಟರ್ ಆದ ಹರಿಕೃಷ್ಣನ್ honnavara, ಎನ್ಎಚ್ಎಐ ಕಚೇರಿಯ ಸಿಬ್ಬಂದಿಗಳಾದ ಪ್ರಿಯಾಂಕಾ ಪಾಟೀಲ್, ಅಮರ್ ಇವರನ್ನ ತಕ್ಷಣ ಅಮಾನತುಗೊಳಿಸುವ ಬಗ್ಗೆ ಮನವಿಯಲ್ಲಿ ತಿಳಿಸಿದ್ದಾರೆ. ಮನವಿ ಪರಿಶೀಲಿಸಿ ಪರಿಗಣಿಸಿ ನ್ಯಾಯ ಒದಗಿಸಲಿಲ್ಲವಾದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಇರುವ ಎನ್ಎಚ್ಎಐ ಕಚೇರಿಗಳು, ರಾಷ್ಟ್ರೀಯ ಹೆದ್ದಾರಿಗಳು, ಟೋಲ್ಗೇಟ್ಗಳನ್ನು ಬಂದ್ ಮಾಡಿ ಉಗ್ರ ಪ್ರತಿಭಟನೆ ಮಾಡುವಂತೆ ನಿರ್ಣಯ ತೆಗೆದುಕೊಳ್ಳಲಾಗುತ್ತದೆ ಎಂದು ಮನವಿಯಲ್ಲಿ ಎಚ್ಚರಿಸಿದ್ದಾರೆ. ಈ ವೇಳೆ ಎನ್ಎಚ್ಎಐ ಅಧಿಕಾರಿಗಳು ಹಾಜರಿದ್ದು, ಎನ್ಎಚ್ಎಐ ಹಾಗೂ ಐಆರ್ಬಿ ವಿರುದ್ಧ ಗರ್ಜಿಸಿದ ಡಾಕ್ಟರ್ ಶ್ರೀ ಪ್ರಣವಾನಂದ ಸ್ವಾಮೀಜಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಇಲ್ಲಿನ ರಾಜಕಾರಣಿಗಳು ಜನರನ್ನು ಮಂಗ ಮಾಡಲು ಹೊರಟಿದ್ದಾರೆ. ಎನ್ಎಚ್ಎಐ, ಐಆರ್ಬಿ ಎನ್ನುವುದು ಲೂಟಿಕೋರರ ಕಂಪನಿ, ಅದರ ಹಿಂದೆ ಸಾಕಷ್ಟು ರಾಜಕಾರಣಿಗಳಿದ್ದಾರೆ. ಈ ಬಗ್ಗೆ ಕಾನೂನಾತ್ಮಕ ಹೋರಾಟ ಮುಂದುವರಿಯುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಬಿದ್ದಾಗ ಸ್ವಲ್ಪ ದಿನ ಆದ ಮೇಲೆ ಡೆಲ್ಲಿಗೆ ಹೋದರು, ಒಂದಷ್ಟು ನ್ಯಾಯ ಸಿಗ್ತೇವೆ ಅಂತ ಹೇಳಿ. ಆವಾಗ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಆಗಬೇಕು. ಅದು ಸಂಸದರ ಮುಖಾಂತರ ಹೋದಾಗ ಏನಾಗುತ್ತದೆ, ಅದಕ್ಕೊಂದು ವ್ಯಾಲ್ಯೂ ಇರುತ್ತದೆ. ಬೇರೆ ಯಾರೋ ಮುಖಾಂತರ ನಾವು ಒಳಗೆ ಹೋಗಿ ಒಂದು ಮನವಿ ಕೊಟ್ಟಂದರೆ ಅದಕ್ಕೆ ಉಪಯೋಗ ಸಿಗುವುದಿಲ್ಲ. ಮಾನ್ಯ ಸಂಸದರಿಗೆ ಒಂದು ವಾರ ಕಾಲ ಹೇಳಿದ್ದೆ, ಸರ್ ಡೆಲ್ಲಿಗೆ ಬರ್ತಾ ಇದ್ದೀನಿ ಸರ್, ಬಂದು ಹೋದ್ರು ಒಂದು ದಿನ ಕೂಡ ಆ ಮಾನ್ಯ ಸಂಸದರು ನಾಲ್ಕು ದಿನ ಇದ್ದೆ ನಾವು. ಆದರೆ ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ನಮಗೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿಕೊಟ್ರು. ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಅವರು ಡೆಲ್ಲಿ ಹೋಗೋದಕ್ಕೆ ಎರಡು ಲಕ್ಷ ರೂಪಾಯಿಯನ್ನು ಕೊಟ್ಟರು ನಮಗೆ. ಅದೇ ಭಾಳಷ್ಟು ಹಣವನ್ನು ಸಹಕಾರ ಮಾಡಿಕೊಟ್ರು. ಇದೆಲ್ಲ ಮಾಡಿ ನಾವು ಮಾತಾಡಿಕೊಂಡು ಹೋಗಿ ಬಂದರು ನಾವು. ಆದರೆ ಮಾನ್ಯ ಸಂಸದರು, ನೀವು ಎಲ್ಲಿಂದ ಬಂದಿದ್ದೀರಿ, ಊಟ ಮಾಡಿದ್ದೀರಾ, ತಿಂಡಿ ತಿಂದಿದ್ದೀರಾ, ಆ ಸೌಜನ್ಯ ಅವ್ರಿಗೆ ಇದ್ದಿಲ್ಲ. ಯಾರಿಗೆ? ಇವತ್ತು ನಾನು ನಾನು ಸಂಸದರಿಗೆ ನೇರವಾಗಿ ಕೇಳ್ತಾ ಇದ್ದೀರಿ, ನಾವು ಹಿಂದುಳಿದ ವರ್ಗದವರು ತೀರೋಗಿದ್ರಿಂದ ಈ ಸಮಸ್ಯೆನೋ, ತಾವು ಮೇಲ್ವರ್ಗದವರು ಆಗಿದ್ರಿಂದ ಸಮಸ್ಯೆನ ಇಲ್ಲಿ ವ್ಯಕ್ತಪಡಿಸಬೇಕಾಗತ್ತೆ ಸಾರ್ವಜನಿಕರ ಮುಂದೆ. ನಮ್ಮ ಜನವು ಕೂಡ, ಹಾಲಕ್ಕಿ ಸಮುದಾಯದ ಜನವು ಕೂಡ ತಮಗೆ ಓಟ್ ಹಾಕಿಲ್ವಾ? ಎನ್ ನಿತಿನ್ ಗಡ್ಕರಿಯನ್ನೇ, ಕೇಂದ್ರದ ಮಂತ್ರಿಗಳನ್ನೇ, ಸಾಕಷ್ಟು ಜನರನ್ನೇ ನೀವು ದಿನನಿತ್ಯ ಭೇಟಿ ಆಗ್ತಾ ಇದ್ದೀರಲ್ಲ, ಸೈನ್ ಮಾಡಿಸ್ತಾ ಇದ್ದಾರಲ್ಲ, ಅದಕ್ಕೆ ಇದಕ್ಕೆ ಮಾಡಿಸ್ತಾ ಇದ್ದೀರಲ್ಲ, ಯಾಕೆ ಇದು ಮಾಡಿಸೋದಿಲ್ಲ, ಯಾಕೆ ಭೇಟಿ ಮಾಡಿಸೋದಿಲ್ಲ? ಆಮೇಲೆ ನನಗೆ ಹೇಳಿದ್ರು, ಸ್ವಾಮೀಜಿ ಸ್ವಲ್ಪ ದಿನ ತಡಿ, ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ. ಫೋನೇ ಇಲ್ಲ ಅವ್ರದ್ದು, ಫೋನೇ ಇಲ್ಲ. ಶ್ರೀನಿವಾಸ ಪೂಜಾರಿ ಅಂದರು, ನೇರವಾಗಿ ಅವ್ರ ವಿರುದ್ಧ ಹೋಗಬೇಡ ಸ್ವಾಮೀಜಿ, ನಾನೊಂದಷ್ಟು ಸಮಯ ಕೇಳ್ತೀನಿ. ಆದರೆ ಆ ಸಮಯ ಮೀರಿ ಹೋಗಿದೆ. ಇವತ್ತದು ಪ್ರಾರಂಭವಾಗಿದೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಯಾವ ರೀತಿಯಲ್ಲಿ ಉಪ್ಪು ಖಾರ ಹಚ್ಚಬೇಕೋ, ಒಗ್ಗರಣೆ ಏನು ಮಾಡಬೇಕೋ ನಮ್ಗೆ ಗೊತ್ತಿದೆ.
ಈಗ ಕೇರಳದ ಜೂನ್ ಕುಟುಂಬದ.
ರಾಷ್ಟ್ರೀಯ ಈಡಿಗ ನಾಮಧಾರಿ ಮಹಾಮಂಡಳಿಯ ರಾಜ್ಯ ಯುವ ಘಟಕದ ಅಧ್ಯಕ್ಷ ಸಚಿನ್ ನಾಯ್ಕ್ ಮಾತನಾಡಿ, ನ್ಯಾಯ ದೊರೆಯುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ. ನಮ್ಮ ಸಮಾಜ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದರೂ ಒಗ್ಗಟ್ಟಿಲ್ಲ. ನಮ್ಮ ಸಮಾಜದವರೇ ತೀರಿ ಹೋದರು. ನಾಮಧಾರಿ ಮುಖಂಡರು ಎನ್ನಿಸಿಕೊಳ್ಳುವ ಹತ್ತು ಜನ ಇಂದು ಪ್ರತಿಭಟನೆಗೆ ಬಂದಿಲ್ಲ ಎಂದು ಬೇಸರಿಸಿದರು.
ಇರ್ತೀರಿ. ಒಂದು ದಿವಸ ಹೋರಾಟಗಳಲ್ಲಿ ನೀವು ಭಾಗವಹಿಸಿ ಮುಂದಿನ ನಿಮ್ಮ ನೀವೇ ದಿವಸ ದಿನನಿತ್ಯವಾಗಿ ಆ ರೋಡಲ್ಲಿ ಓಡಾಡ್ತೀರಿ. ಮುಂದೊಂದು ದಿವಸ ಆ ಗುಡ್ಡ ಬಿದ್ದು ನಮ್ಮ ಮನೆ ನಮ್ ನಮ್ಮ ಮೇಲೆ ಬೀಳುವಂತ ಪರಿಸ್ಥಿತಿ ಇರುತ್ತೆ. ಅವಾಗ ನಾವ್ ಯಾರ ಹತ್ರ ಹೇಳೋದು? ಅದಕ್ಕೋಸ್ಕರ ಇವತ್ತಿನ ಈ ಹೋರಾಟದಲ್ಲಿ ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿಯವರು ಒಂದು ಎರಡು ತಿಂಗಳಿಂದ ಆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಎಲ್ಲ ಉತ್ತರ ಕನ್ನಡದ ಸಾರ್ವಜನಿಕರು ಹಾಗೆ ಬಂದಿರುವಂತ ನಮ್ಮ ಸ್ವಾಮೀಜಿಯವರು ನಮ್ಮ ಊರಿಂದ ತುಂಬಾ ಜನ ಬಂದಿದ್ದಾರೆ. ಪಾಪ ಅವ್ರು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದಾರೆ. ಹಾಗೆ ಸಂಘ ಸಂಸ್ಥೆಗಳು, ನಮ್ಮ ಎಸ್ ಡಿ ಸರ್ ಅವರಾಗ್ಲಿ ಎಲ್ಲ ಪಾಪ ಹೋರಾಟಕ್ಕ ಹೋರಾಟಗಾರ ಹೋರಾಟವನ್ನು ಮಾಡ್ತಾ ಬಂದಿರೋರು. ಬಟ್ ನಿಮ್ಮ ಹೋರಾಟದಲ್ಲಿ ನಮ್ಗೆ ನ್ಯಾಯ ಸಿಗ್ತದೆ ಅನ್ನೋ ಒಂದು ಭರವಸೆ ಇದೆ. ನಿಮ್ ಜೊತೆ ನಾವು ಉತ್ತರ ಕನ್ನಡದಿಂದ ನಾವು ನಿಮ್ಮ ಸಹಕಾರವನ್ನು ಯಾವತ್ತೂ ಕೊಡ್ತೀವಿ. ಅದು ಯಾರಿಂದ ತಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಮಾತನ್ನ ಹೇಳ್ತಿದ್ದೀರಿ ಅಂದ್ರೆ, ಸುಮಾರು ಮೂರ್ನಾಲ್ಕು ದಿವಸದಿಂದ ನಮ್ಗೆ ಫೋನ್ ಮೇಲೆ ಫೋನ್ ಬರ್ತಿದ್ವಿ, ಈ ಒಂದು ಹೋರಾಟ ಮಾಡಬೇಡಿ, ನಿಲ್ಸಿ ಅನ್ನುವಂತ ಮಾತುಗಳನ್ನ ನಮ್ಗೆ ಫೋನ್ ಮುಖಾಂತರ ಕೇಳ್ಕೊಳ್ತಾ ಇದ್ರು. ಆದ್ರೆ ಅದು ಯಾವ್ದಕ್ಕೂ ನಾವು ಬಗ್ಗೋರಲ್ಲ. ಮತ್ತೆ ನಮ್ಮ ಸಮಾಜದ ವಿಷಯ ತಗೊಂಡ್ರೆ ನಾವು ದಯವಿಟ್ಟು ಯಾರು ಇಲ್ಲಿ ಬಂದವರು ಯಾರು ಬೇಜಾರು ಮಾಡ್ಕೊಬೇಡ್ರಿ. ನಮ್ಮ ನಾಮಧಾರಿ ಸಮಾಜ ಇಷ್ಟು ದೊಡ್ಡ ಸಮಾಜವಾಗಿ ಬೆಳೆದಿದೆ, ಆದ್ರೆ ಆ ಸಮಾಜದಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂತ ದೊಡ್ಡ ನೋವು ನನ್ನಲ್ಲಿದೆ. ಯಾಕೆ ಉತ್ತರ ಕನ್ನಡದಲ್ಲಿ ಏಳು ಜನ ನಮ್ಮ ಸಮಾಜದವರು ತೀರೋಗಿದ್ದಾರೆ, ಹಾಲಕ್ಕಿ ಸಮಾಜದವರು ತೀರೋಗಿದ್ದಾರೆ. ಆ ಏಳು ಜನಕ್ಕೆ ಇಷ್ಟೊಂದು ಜನ ಸಮಾಜದವರಿದ್ದು ಅಟ್ಲೀಸ್ಟ್ ಹೊನ್ನಾವರಿಂದ ಒಂದು ಹತ್ತು ಜನ ಒಂದು ನಾವು ಮುಖಂಡರು ಅಂತ ಹೇಳ್ಕೊಳ್ತಾರಲ್ಲ ನಮ್ಮ ಸಮಾಜ, ಕೆಲವಷ್ಟು ನಮ್ಮ ನಾಮಧಾರಿ ಸಮಾಜ ಮುಖಂಡರು ಹೋಗ್ಬೇಕಿತ್ತು ಅವ್ರ ಮನೆಗೆ, ಯಾಕೆ ಹೋಗ್ಲಿಲ್ಲ? ನನ್ನ ಪ್ರಶ್ನೆ ಇದು.
ಕರವೇ ಅಧ್ಯಕ್ಷ ಮಂಜುನಾಥ ಗೌಡ ಮಾತನಾಡಿ, ಪೊಲೀಸರು ಜನರಿಗೆ ರಕ್ಷಣೆ ಕೊಡುವ ಬದಲು ಅಧಿಕಾರಿಗಳಿಗೆ ರಕ್ಷಣೆ ನೀಡುತ್ತಿದ್ದಾರೆ. ಬ್ಯಾರಿಕೇಡ್ ಹಾಕುವ ಮೂಲಕ ನಮ್ಮ ಪ್ರತಿಭಟನೆ ಹತ್ತಿಕ್ಕುವ ಪ್ರಯತ್ನ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಆ ತಾಕತ್ತು ನಮ್ಮ ಜಿಲ್ಲೆ ಯುವಕರಿಗಿದೆ. ಹಾಗಾಗಿ ನಾವು ಹೇಳ್ತಾ ಇರೋದು, ಇವತ್ತು ನೀವು ಹೇಳಿದ್ದಕ್ಕೆ ಸುಮ್ಮನೆ ಇದ್ದೀವಿ. ಈ ಬ್ಯಾರಿಗೇಟ್ ಅನ್ನು ತೆಗಿಸ್ಬೇಕು ಸ್ವಾಮಿ. ಈ ಬ್ಯಾರಿಗೇಟ್ ಹೇಗೆ ಹಾಕಿದ್ದಾರೆ ಪೊಲೀಸ್ ವ್ಯವಸ್ಥೆ? ಪೊಲೀಸ್ ಅವರು ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಕುಟುಂಬದವರಿಗೋಸ್ಕರ ನಾವು ಹೋರಾಟ ಮಾಡ್ತಿದ್ದೀವಿ, ಕೇವಲ ನಮಗಾಗಿ ಅಲ್ಲ ಇದು. ಪೊಲೀಸರು ನೀವು ದಿನನಿತ್ಯ ರೋಡಲ್ಲಿ ಓಡಾಡ್ತಿದ್ರಿ, ನಿಮ್ಮ ಮಕ್ಕಳಿಗೆ ತೊಂದರೆ ಆದ್ರೂ ತೊಂದರೆ ಆಗ್ತದೆ. ಇದು ಕೇವಲ ಯಾವುದೋ ಒಂದು ಸಂಘಟನೆ ಅವರಿಗಲ್ಲ, ನಾವು ಕಾನೂನಿಗೆ ಗೌರವ ಕೊಡಬೇಕು. ಕಾನೂನು ನಮಗ್ ಮಾತ್ರ ಇರೋದ? ಕಾನೂನು ಎಲ್ಲರಿಗೂ ಒಂದೇ ಆಗಿರ್ಬೇಕು. ಕಾನೂನು ನ್ಯಾಷನಲ್ ಹೈವೇ ಹೊಂದಿದೆ, I R B ಹೊಂದಿದೆ, ಇಲ್ಲಿನ ಸಾಮಾನ್ಯ ಜನಕ್ಕೆ ಒಂದೇ ಅಲ್ಲ. ಅಂಬೇಡ್ಕರ್ ಅವರು ಕಾನೂನು ರಚನೆ ಮಾಡುವಾಗ ಎಲ್ಲರಿಗೂ ಕಾನೂನು ಆಗಬೇಕು, ಸರಿಯಾಗಿ ಅದನ್ನ ಕಾನೂನು ತಿದ್ದುಪಡಿಯನ್ನು ಮಾಡಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಏನ್ ನೀವೀಗ ಅಲ್ಲಿ ಗುರುಗಳು ಅವ್ರ ಮೇಲೆ ಕೇಸ್ ಹಾಕಿದ್ದಾರೋ ಅವ್ರಿಗೆ ಯಾಕೆ ಬಂಧನ ಮಾಡಲಿಲ್ಲ ನೀವು? ಈಗ ನಮಗ್ ಬಂಧಿಸ್ತೀರಿ ಅಂತ ಹೇಳ್ತೀರಿ, ನಮಗ್ ಬ್ಯಾರಿಗೇಟ್ ಹಾಕ್ತೀರಲ್ಲ, ಅದೇ ರೀತಿ ಅವ್ರಿಗೂ ರಕ್ಷಣೆ ಕೊಡಿ, ನೀವು ನಮ್ಮ ಜನ ಜನಕ್ಕೆ ರಕ್ಷಣೆ ಕೊಡಿ.
ಈ ಸಂದರ್ಭದಲ್ಲಿ ಕೆಳಗಿನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಿತ್ರಾಕ್ಷಿ ಗೌಡ, ಉಪಾಧ್ಯಕ್ಷ ಸುರೇಶ್ ಗೌಡ, ಕೇರಳದ ಅರ್ಜುನ್ ಕುಟುಂಬದ ಪರ ಅಡ್ವೊಕೇಟ್ ರಾಜನ್, ಹೊನ್ನಾವರ ಉಳಿಸಿ ಬೆಳೆಸಿ ಸಂಘಟನೆಯ ಅಧ್ಯಕ್ಷ ಜಿಎನ್ ಗೌಡ, ರಾಷ್ಟ್ರೀಯ ಈಡಿಗ ನಾಮಧಾರಿ ಮಹಾಮಂಡಳಿಯ ಜಿಲ್ಲಾಧ್ಯಕ್ಷ ದೇವರಾಜ ನಾಯ್ಕ್, ಕಾರ್ಯದರ್ಶಿ ರಾಜೇಶ್ ನಾಯ್ಕ್, ನಾಗೇಶ್ ನಾಯ್ಕ್, ಹರಿಶ್ಚಂದ್ರ ನಾಯ್ಕ್, ಅಯ್ಯಪ್ಪ ನಾಯ್ಕ್, ಶ್ರೀನಿವಾಸ್ ನಾಯ್ಕ್, ಕೆಆರ್ಎಸ್ ಪಕ್ಷದ ನೀಲಕಂಠ ನಾಯ್ಕ್ ಮೊದಲಾದವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ನಾಗರಾಜ ನಾಯ್ಕ್, Nudisiri news, Honnavar.